ಕಾಲೇಜ ಮುಂದ ಹುಡುಗಿ ಹಿಡಿದಾಳೋ ಕುದರಿ ನಡಗಿ. ಕಾಲೇಜ ಮುಂದ ಹುಡುಗಿ ಹಿಡಿದಾಳೋ ಕುದುರಿ ನಡಗಿ. ಹೊಳ್ಳಿ ನೋಡ ವಳ್ಳೋ ನನ್ನ ಕಡಿಗಿ. ಕೋಲ ಮಿಂಚು ಹೊಡೆದಂಗಾತೋ ಬಾನಿಗಿ. ಕೋಲ ಮಿಂಚು ಹೊಡೆದಂಗಾತೋ ಬಾನಿಗಿ. ಕಾಲೇಜ ಮುಂದ ಹುಡುಗಿ ಹಿಡಿದಾಳೋ ಕುದರಿ ನಡಗಿ. ಹೊಳ್ಳಿ ನೋಡ ವಳ್ಳೋ ನನ್ನ ಕಡಿಗಿ. ಕೋಲ ಮಿಂಚು ಹೊಡೆದಂಗಾತೋ ಬಾನಿಗಿ. ಕೋಲ ಮಿಂಚು ಹೊಡೆದಂಗಾತೋ ಬಾನಿಗಿ. ಈ ಹುಡುಗಿ ಅದಾಳ ಸುಂದ್ರಿ, ನಗುತ್ತಾಳೋ ಮಂದಹಾಸ ಬೀರಿ. ಈ ಹುಡುಗಿ ಅದಾಳ ಸುಂದ್ರಿ, ನಗುತ್ತಾಳೋ ಮಂದಹಾಸ ಬೀರಿ. ಬಟ್ಟಾಲ ಗಣ್ಣಿನ ನಾರಿ, ಚಂದ್ರಮನ ಸಹೋದರಿ. ಬಟ್ಟಲ ಗಣ್ಣಿನ ನಾರಿ, ಚಂದ್ರಮನ ಸಹೋದರಿ. ನನ್ನ ಮನಸ್ಸು ಕದ್ದು ಆಡಿಸಳು ಬುಗುರಿ. ಸೋತು ಹೋದೆ ನೋಡಿ ಅವಳ ಮಾರಿ. ಸೋತು ಹೋದೆ ನೋಡಿ ಅವಳ ಮಾರಿ. ಕಾಲೇಜ ಮುಂದ ಹುಡುಗಿ ಹಿಡಿದಾಳೋ ಕುದರಿ ನಡಗಿ. ಕಾಲೇಜ ಮುಂದ ಹುಡುಗಿ ಹಿಡಿದಾಳೋ ಕುದರಿ ನಡಗಿ. ಹೊಳ್ಳಿ ನೋಡ ವಳ್ಳೋ ನನ್ನ ಕಡಿಗಿ. ಕೋಲ ಮಿಂಚು ಹೊಡೆದಂಗಾತೋ ಬಾನಿಗಿ. ಕೋಲ ಮಿಂಚು ಹೊಡೆದಂಗಾತೋ ಬಾನಿಗಿ. ಬಾಳ ಚಂದ ಉಟ್ಟಳ ಸೀರಿ, ತೇಟ ಶ್ರೀದೇವಿ ಮಾರಿ. ಬಾಳ ಚಂದ ಉಟ್ಟಳ ಸೀರಿ, ತೇಟ ಶ್ರೀದೇವಿ ಮಾರಿ. ಅತ್ತ ಇತ್ತ ನೋಡಾಕೆಲ್ಲ ಹಿಡದಾಳೋ ಮನೆ ದಾರಿ. ಅತ್ತ ಇತ್ತ ನೋಡಾಕೆಲ್ಲ ಹಿಡಿದಾಳೋ ಮನೆ ದಾರಿ. ಕಾಲೇಜಿನಾಗ ಪಾಠ ಮಾಡು ಲಚ್ಚರಿ, ಹೊಸದಾಗಿ ಅಪಾಯಿಂಟ್ಮೆಂಟ್ ಆಗೇತ್ರಿ, ಹೊಸದಾಗಿ ಅಪಾಯಿಂಟ್ಮೆಂಟ್ ಆಗೇತ್ರಿ. ಕಾಲೇಜ ಮುಂದ ಹುಡುಗಿ ಹಿಡಿದಾಳು ಕುದರಿ ನಡಗಿ, ಕಾಲೇಜ ಮುಂದ ಹುಡುಗಿ ಹಿಡಿದಾಳು ಕುದುರಿ ನಡಗಿ, ಹೊಳ್ಳಿ ನೋಡ ಒಳ್ಳೋ ನನ್ನ ಕಡಿಗಿ. ಕೋಲ ಮಿಂಚು ಹೊಡೆದಂಗಾತೋ ಬಾನಿಗಿ, ಕೋಲ ಮಿಂಚು ಹೊಡೆದಂಗಾತೋ ಬಾನಿಗಿ. ಇವಳ ಹಿಸ್ಟ್ರಿ ತಿಳಿದ ಮ್ಯಾಲ ನಾನಾದೆ ಗಾಬರಿ, ಇವಳ ಹಿಸ್ಟ್ರಿ ತಿಳಿದ ಮ್ಯಾಲ ನಾನಾದೆ ಗಾಬರಿ. ನಾನು ಇವರ ಸರಿಯಲ್ಲಂತ ಅನಕೊಂಡೆ ಮನಸಾರೆ, ನಾನು ಇವರಿಗೆ ಸರಿಯಲ್ಲಂತ ಅನಕೊಂಡೆ ಮನಸಾರೆ. ಕೆಲವೊಮ್ಮೆ ತಿಳಿಯದ ತಪ್ಪು ಆಗ್ತಾವ್ರಿ, ತಿಳಿದ ಮ್ಯಾಲ ಕೇಳಬೇಕು ಸ್ವಾರಿ, ತಿಳಿದ ಮ್ಯಾಲ ಕೇಳಬೇಕು ಸ್ವಾರಿ. ಕಾಲೇಜು ಮುಂದ ಹುಡುಗಿ ಹಿಡಿದಾಳು ಕುದರಿ ನಡಗಿ, ಕಾಲೇಜ ಮುಂದ ಹುಡುಗಿ ಹಿಡಿದಾಳು ಕುದುರಿ ನಡಗಿ, ಹೊಳ್ಳಿ ನೋಡ ಒಳ್ಳೋ ನನ್ನ ಕಡಿಗಿ. ಕೋಲ ಮಿಂಚು ಹೊಡೆದಂಗಾತೋ ಬಾನಿಗಿ, ಕೋಲ ಮಿಂಚು ಹೊಡೆದಂಗಾತೋ ಬಾನಿಗಿ. ವಿದ್ಯೆ ಕಲಿಸೋ ಟೀಚರ್ ಕಣ್ರಿ ಸರಸ್ವತಿ ಸಮಾನ ಕೇಳ್ರಿ, ವಿದ್ಯೆ ಕಲಿಸೋ ಟೀಚರ್ ಕಣ್ರಿ ಸರಸ್ವತಿ ಸಮಾನ ಕೇಳ್ರಿ. ವಿದ್ಯೆ ಕಲಿಯಕ ಹೋದವರು ಅವಮಾನ ಮಾಡಬ್ಯಾಡ್ರಿ, ವಿದ್ಯೆ ಕಲಿಯಕ ಹೋದವರು ಅವಮಾನ ಮಾಡಬ್ಯಾಡ್ರಿ. ಮುಂದಿನ ಭವಿಷ್ಯ ರೂಪಿಸಿಕೊಳ್ಳ್ರಿ, ನಾಡಿಗೆ ಕೀರ್ತಿ ತಂದ ಕೊಡರಿ, ನಾಡಿಗೆ ಕೀರ್ತಿ ತಂದ ಕೊಡರಿ. ಅಡ್ಡದಾರಿ ನೀವು ಹಿಡಿಯಬ್ಯಾಡರಿ. ಕಾಲೇಜು ಮುಂದ ಹುಡುಗಿ ಹಿಡದಾಳೋ ಕುದರಿ ನಡಗಿ, ಕಾಲೇಜ ಮುಂದ ಹುಡುಗಿ ಹಿಡದಾಳೋ ಕುದರಿ ನಡಗಿ, ಹೊಳ್ಳಿ ನೋಡ ಒಳ್ಳೋ ನನ್ನ ಕಡಿಗಿ.
ಕೋಲ ಮಿಂಚು ಹೊಡೆದಂಗಾತೋ ಬಾನಿಗಿ, ಕೋಲ ಮಿಂಚು ಹೊಡೆದಂಗಾತೋ ಬಾನಿಗಿ. ಹುಡುಗ್ಯಾರ್ನ ಕಾಡುವವರು ದಯವಿಟ್ಟು ಒಮ್ಮೆ ಕೇಳ್ರಿ, ಹುಡುಗ್ಯಾರ್ನ ಕಾಡುವವರು ದಯವಿಟ್ಟು ಒಮ್ಮೆ ಕೇಳ್ರಿ. ಬ್ಯಾರೆ ಹೆಣ್ಣು ಮಕ್ಕಳಂದ್ರ ಅಕ್ಕ ತಂಗ್ಯಾರಂತ ತಿಳಿರಿ, ಬ್ಯಾರೆ ಹೆಣ್ಣು ಮಕ್ಕಳಂದ್ರ ಅಕ್ಕ ತಂಗ್ಯಾರಂತ ತಿಳಿರಿ. ಸಭ್ಯ ರೀತಿಯಲ್ಲಿ ನಡೆದುಕೊಳ್ಳ್ರಿ. ನಾ ಹೇಳುವುದಿದು ಒಂದೇ ದಾರಿ, ನಾನು ಹೇಳುವುದಿದೆ ಒಂದು ದಾರಿ. ಕಾಲೇಜ ಮುಂದ ಹುಡುಗಿ ಹಿಡಿದಾಳೋ ಕುದರಿ ನಡಗಿ, ಕಾಲೇಜ ಮುಂದ ಹುಡುಗಿ ಹಿಡಿದಾಳೋ ಕುದರಿ ನಡಗಿ, ಹೊಳ್ಳಿ ನೋಡ ವಳ್ಳೋ ನಲ್ಲ ಕಡಗಿ. ಕೋಲ ಮಿಂಚು ಹೊಡೆದಂಗಾತೋ ಬಾನಿಗೆ, ಕೋಲ ಮಿಂಚ ಹೊಡೆದಂಗಾತೋ ಬಾನಿಗೆ.